ನಾನು ಈ ಸರ್ಕಾರಕ್ಕೆ ಸವಾಲಾಗ್ತೀನಿ. ಫೆಬ್ರವರಿಯಲ್ಲಿ ನಡೆದಂಥ ಘಟನೆ ನಂತರ ಅರವತ್ತು ದಿವಸಗಳಿಂದ ಕೇಸ್ ಕೊಡಿದ ಹೆಣ್ಮಗಳು, ಅಂದರೆ ರಾಜಕೀಯ ಪ್ರೇರಿತ ದೂರು. ಎಲ್ಲ ಒಂದು ಕಡೆ ಯಡಿಯೂರಪ್ಪನವರ ಕುಟುಂಬವನ್ನು ರಾಜಕೀಯ ಮುಗಿಸ್ಬೇಕಂತೇಳಿ ಕಾಂಗ್ರೆಸ್ ಸರ್ಕಾರ ಇವತ್ತು ಷಡ್ಯಂತ್ರ ಮಾಡಿದೆ. ಒಂದು, ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸರ್ಕಾರಕ್ಕೆ ಮಾಧ್ಯಮ ಸ್ನೇಹಿತರ ಮುಖಾಂತರ ಬಹಿರಂಗವಾಗಿ ಸವಾಲಾಗ್ತೀನಿ. ಆ ಹೆಣ್ಣು ಮಗಳು ಮಮತಾ ಈಗ ಇಂದಿಲ್ಲ, ಸಾವನ್ನಪ್ಪಿದ್ದಾಳೆ. ಐವತ್ತು ಮೂರು ಜನರ ಮೇಲೆ ದೂರು ಕೊಡಿದಾಳೆ. ಸ್ವತಃ ಏನು ಮಮತಾ ಅವರ ಪತಿ ಮತ್ತು ಅವರ ಪತಿಯವರ ಗಂಡನ ಸಹೋದರ ಸಂಬಂಧಿಕರ ಮೇಲೆ ಕೇಸ್ ಕೊಟ್ಟಿದ್ದಾರೆ. ತನ್ನ ಮಗಳ ಮೇಲೆ ಅತ್ಯಾಚಾರ ಮಾಡಿದರೆ ದೂರು ಕೊಟ್ಟಿದ್ರು. ಮತ್ತು ಬಜಾಜ್ ಕಂಪನಿ ಐದು ಸಾವಿರ ಕೋಟಿ ನನಗೆ ಹಣ ಕೊಡಬೇಕು, ಹಣವನ್ನು ವಾಪಸ್ ಕೊಡಿಸ್ಬೇಕು, ನನ್ನ ಮಗಳಿಗೆ ಅನ್ಯಾಯ ಆಗಿದೆ ಅಂತೇಳಿ ಸನ್ಮಾನ್ಯ ಯಡಿಯೂರಪ್ಪನವ್ರನ್ನ ಭೇಟಿ ಮಾಡಿ ನ್ಯಾಯ ಕೇಳಿದ್ರು. ಸನ್ಮಾನ್ಯ ಯಡಿಯೂರಪ್ಪನವರು ಪೊಲೀಸ್ ಕಮಿಷನರ್ಗೆ ಸ್ವತಃ ಕರೆ ಮಾಡಿ ನ್ಯಾಯ ಕೊಡಬೇಕಂತ ಹೇಳಿದ್ರೆ, ಅಂದರೆ ವಿಡಿಯೋ ಯಾವ ಕಾರಣಕ್ಕೋಸ್ಕರ ಉದ್ದೇಶಪೂರ್ವಕ ವಿಡಿಯೋ ಮಾಡ್ಕೊಂಡ್ರಿ, ಏನಿದೆ ಅಂದು ಪರಮೇಶ್ವರ್ ಹೇಳಿದ್ದೇನು, ಐವತ್ತು ಮೂರು ಜನರ ಮೇಲೆ ದೂರು ಕೊಡಿದರೆ ಲಾಯರ್ಸು, ರಾಜಕಾರಣಿಗಳು, I A S, I P S ಎಲ್ಲರ ಮೇಲೆ ದೂರು ಕೊಡಿದ್ರು. ಮಾನಸಿಕ ಅಸ್ವಸ್ಥತೆ ಅಂತ ಹೇಳಿದ್ರು ಅಂದು. ನಿನ್ನೆ ಬೆಳಗ್ಗೆ ಹೇಳ್ತಾರೆ ಯಡಿಯೂರಪ್ಪನವರ ಬಂಧಿಸ್ಬೋದು ಅಂತ ಹೇಳ್ತಾರೆ. ಡಿ ಕೆ ಶಿವಕುಮಾರ್ ಹೇಳ್ತಾರೆ ಆಶ್ಚರ್ಯ ಅಂತ ಹೇಳ್ತಾರೆ. ಅರೆ, ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ ಸರ್ಕಾರಕ್ಕೆ, ಯಾವ ಉದ್ದೇಶಕ್ಕೋಸ್ಕರ ಯಡಿಯೂರಪ್ಪನವರ ಕುಟುಂಬ ನೀವು ಬಲಿಪಶು ಮಾಡೋಕೋತಲ್ಲ, ಈ ರಾಜ್ಯದ ಜನ ನಿಮಗೆ ತಕ್ಕ ಪಾಠ ಕಲಿಸ್ತಾರೆ. ಈ ರಾಜ್ಯದಲ್ಲಿ ಸರ್ಕಾರ ಇದೇ ರೀತಿ ಯಡಿಯೂರಪ್ಪನವರ ಶಾಪ ತಟ್ಟುತ್ತೆ. ಬಹುಶಃ ಇವರು ಯಾವ ಸಿ ಐ ಡಿಯವರು ನೇರ ಬಂಧಿಸಿದ್ರೆ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರುತ್ತೆ ಅಂತ ಹೇಳಿ ಕೋರ್ಟಿಗೆ ಕಳಿಸ್ಕೊಡ್ತಾರೆ. ನಾನು ಕೋರ್ಟ್ ಬಗ್ಗೆ ಮಾತಾಡೋಕ್ಕೆ ಇಚ್ಛೆ ಪಡಲ್ಲ. ಅಂದರೆ ಬಂಧನ ಯಾವ ರೀತಿ ಮಾಡಬೇಕು, ನೇರ ಬಂಧಿಸಿದ್ರೆ ಸರ್ಕಾರ ಕೆಟ್ಟ ಹೆಸರು ಬರ್ತದೆ ಅಂತೇಳಿ ಒಂದು ರಾಹುಲ್ ಗಾಂಧಿ ಕೋರ್ಟಿಗೆ ಕರೆಸಿದ್ದು, ನಾಗೇಂದ್ರ ಪ್ರಕರಣ ಸಿ ಬಿ ಐ ಕೊಟ್ಟದ್ದು, ಮತ್ತು ಲೋಕಸಭೆ ಚುನಾವಣೆಯಲ್ಲಿ ಇನ್ನ ಹಿನ್ನಡೆ ಆಯಿತು. ಈ ಮೂರು ಕಾರಣಕ್ಕೆ ದುರುದ್ದೇಶಪೂರ್ವಕವಾಗಿ ರಾಜಕೀಯ ಪ್ರೇರಿತ ಕೇಸನ್ನು ಹಾಕಿದ್ರೆ ಯಾರು ದಾರಿಯಲ್ಲಿ ಬೀದಿರಲ್ಲಿ ಹೋದ ಕೇಸ್ ಕೊಟ್ಟರೆ ಈ ದೂರ ಗೆದ್ಕೊಳ್ತಾರೆ. ಆಯ್ತು, ಈ ಐವತ್ಮೂ ಎರಡು ಜನರನ್ನು ಯಾಕೆ ವಿಚಾರಣೆಗೆ ಒಳಪಡಿಸಲಿಲ್ಲ? ಇದರಿಂದ ಭಾಳಷ್ಟು ಜನ ದುಷ್ಟಶಕ್ತಿಗಳಿದ್ದಾವೆ. ಸಮಯ ಬಂದಾಗ ನಾನು ಇದನ್ನು ಬಹಿರಂಗ ಹೇಳ್ತೀನಿ. ಒಬ್ಬ ಪ್ರಭಾವಿ ಸಚಿವರು ಯಾವ ಸ ಮಮತಾ ಮಗ ಅವ್ರ ಜೊತೆಗಿರಲಿಲ್ಲ, ಅವನ್ನ ಕರೆಸಿ ಕಳೆದ ವಾರ ಕೇಸನ್ನು ಕೊಡಿಸಿ ದಾಖಲು ಮಾಡಿ ನೀವು ಬಂಧಿಸ್ಬೇಕಂತ ಹೇಳ್ತಿರಲ್ಲ, ನಿಮಗೆ ನಿನ್ನೆ ಕೋ- ಕೋರ್ಟು ಛೀಮಾರಿ ಹಾಕಿದೆ. ಯಾವ ಕಾರಣಕ್ಕೋಸ್ಕರ ಬಂಧಿಸ್ತೀವಿ ಅಂತೇಳಿ ನ್ಯಾಯಾಧೀಶರು ಒಳ್ಳೆ ಇದು ಕೇಳಿದರೆ, ಮತ್ತು ನಿನ್ನೆ ಕೋರ್ಟಿನ ನ್ಯಾಯಾಧೀಶರ ಏನು ತೀರ್ಪಿದೆ, ಈ ಸರ್ಕಾರಕ್ಕೆ ಮರ್ಮಾಘಾತ ಆಗಿದೆ.